ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕಬಡ್ಡಿಯನ್ನು ವೀಕ್ಷಣೆ ಮಾಡಬೇಕು. ಗೆದ್ದಂತ ತಂಡಕ್ಕೆ ಮುನ್ನೂರ ಒಂದು ರೂಪಾಯಿ ಬಹುಮಾನ ಇರ್ತದೆ. ನಮ್ಮೂರಿನ ಯುವಕ ಮುಖಂಡರು ಎಲ್ಲರೂ ಕೂಡ ಕ್ರೀಡಾಪಟುಗಳಿಗೆ ಮುನ್ನೂರ ಒಂದು ರೂಪಾಯಿಯನ್ನು ಕೊಟ್ಟಿರ್ತಾರೆ. ನಿರ್ಣಾಯಕರ ಅಂತಿಮ ನಿರ್ಣಯವೇ ನಿರ್ಣಯವೇ.
ನಿರ್ಣಾಯಕರ ನಿರ್ಧಾರವೇ ಅಂತಿಮ. ಈ ನಿರ್ಣಾಯಕರು ಅತ್ಯುತ್ತಮ ತಂಡವನ್ನು ಯಾವ ತಂಡವೆಂದು ಘೋಷಣೆ ಮಾಡುತ್ತಾರೆ, ಆ ತಂಡಕ್ಕೆ ಕಮಿಟಿ ವತಿಯಿಂದ ಮುನ್ನೂರ ಒಂದು ರೂಪಾಯಿ ಬಹುಮಾನ ಇರುತ್ತದೆ.
ಬೆಸ್ಟ್ ರೈಡರ್ ಶ್ರೀ ವಿರೂಪಾಕ್ಷ ಕಡಗಲಿ ಎರಡು ಅಂಕವನ್ನು ತಮ್ಮ ತಂಡಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಉತ್ತಮವಾದ ಹಿಡಿತ ವಿರೂಪಾಕ್ಷ ಕಟಗಲಿ ಅವರ ತಂಡದಿಂದ. ಇವಾಗ ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಪ್ರಕಾಶ್ ಎಸ್ ಹುಳ್ಳಿ. ಹನ್ಮೇಶ್ ಯಟ್ಟೇಶ್ ಉತ್ತಮವಾದ ರೈಡರ್. ಅಳಿಯನಾದ ಹನುಮಂತ ಅವರಿಗೆ ಉತ್ತಮವಾದ ರೈಡಿಂಗ್ ಮಾಡ್ತಿದ್ದಾರೆ. ಹಾಗೂ ಇನ್ನೋರ್ವ ದಾನಿಗಳು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ನಾಗಪ್ಪ ತೋಟದವರು ಕೂಡ ತುಂಬ ಧನ್ಯವಾದ ಕೊಡ್ತೇನೆ. ಈ ಕಮಿಟಿಗೆ ಎರಡ್ನೂರ ಒಂದು ರೂಪಾಯಿಯನ್ನು ದೇಣಿಗೆ ಕೊಟ್ಟಿರ್ತಾರೆ.
ಇಷ್ಟು ಮಂದಿ ಔಟ್ ಆಗ್ಬಿಟ್ರ ಇದ್ರಾಗ. ಹ್ಮ್.
ಉತ್ತಮ ಆಟ ನಡೆಯುತ್ತಿದೆ. ಉತ್ತಮ ಹಿಡಿತ ವಿರೂಪಾಕ್ಷ ಅವರಿಂದ.
ಕಮಿಟಿ ಸದಸ್ಯರು ಈ ಒಂದು ಆನಂದ್ ವಂಶಿ ಅವರನ್ನು ಭೇಟಿಯಾಗಿ ಬಂದಿರುವಂತಹ ಎಲ್ಲಾ ತಂಡಗಳಿಗೆ ವಿಶೇಷ ಸೂಚನೆ. ಈಗೇನು ಇನ್ನೇನು ಚಾಟ್ಗಳನ್ನು ಹಾಕಲು ಹೊರಟಿದ್ದಾರೆ. ದಯಮಾಡಿ ಬಂದಿರುವಂತವರು ಇದು ಕೊನೆಯ ಅವಕಾಶ. ಮುಂದೆ ಬಂದ ತಂಡವನ್ನು ಯಾವುದೂ ಕೂಡ ನೋಂದಾಯಿಸಿಕೊಳ್ಳುವಂತಿಲ್ಲ, ಖಾಲಿ ಆಡದೆ ತೆರಳಬೇಕಾಗ್ತದೆ. ಹಾಗಾಗಿ ಬೇಗ ಬೇಗ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು. ಶಿವಕುಮಾರ್ ಬಂಗಾರಿ ದ್ಯಾಮಣ್ಣ ಸಮುದ್ರ ಅವರ ಹತ್ರ ತಮ್ಮ ತಂಡದ ಹೆಸರನ್ನು ನೋಂದಾಯಿಸಿಕೊಳ್ಬೇಕು.
ಆಯ್ತು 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 ಆಯ್ತು.
ಬೇರೆ ಊರಿನಿಂದ ಬಂದಂತ ತಂಡಗಳು ಬೇಗ ಬೇಗನೆ ತಮ್ಮ ತಂಡವನ್ನು ನೋಂದಾಯಿಸಿಕೊಳ್ಳಬೇಕು. ಇನ್ನೇನು ಚಾಟ ತಮ್ಮ ತಂಡವನ್ನು ಬೇಗನೆ ಈ ಸ್ಟೇಜ್ ನಂತರ ಬಂದು ಶಿವಕುಮಾರ್ ಬಂಗಾರಿ ಅವರ ಕಡೆಯಿಂದ ತಮ್ಮ ತಂಡದ ಹೆಸರನ್ನು ಬರೆಸಬೇಕು. ಇನ್ನೇನು ಚಾಟ್ ಹಾಕಲು ಹೋಗಲು ಸಮಯವಾಗಿದೆ. ಆದಷ್ಟು ಬೇಗನೆ ಬೇರೆಯವರ ಬ ಊರಿಂದ ಬಂದಂತ ತಂಡಗಳು ತಮ್ಮ ತಂಡದ ಹೆಸರನ್ನು ನೋಂದಾಯಿಸಬೇಕು. ತಡವಾಗಿ ನೋಂದಾಯಿಸಿದ ತಂಡವನ್ನು ಚಾಟ್ ಹಾಕಿದ ನಂತರ ಹೆಸರಿಸದ ತಂಡವನ್ನು ನೋಂದಾಯಿ ಹೆಸರಿಗೆ ಸೇರಿಸಿಕೊಳ್ಳುವುದಿಲ್ಲ.
ಬೇರೆ ಅಂತ ಬಂದಂತ ಟೀಮ್ಗಳು ತಮ್ಮ ಟೀಮ್ ಅನ್ನು ಕನ್ಫರ್ಮ್ ಮಾಡ್ಕೋಬೇಕಿಲ್ಲ. ಬಂದು ಕಮಿಟಿ ಹತ್ರ ಕನ್ಫರ್ಮ್ ಮಾಡಿ ಮೂಲಕ ಆ ಟೀಮ್ ಅನ್ನು ಲಾಟ್ ಹಾಕಲಾಗುತ್ತೆ. ಬಂದು ಟೀಮ್ ಕೊಟ್ಟು ಎಂಟ್ರೆನ್ಸ್ ಫೀ ಕಟ್ಬೇಕು. ಎಂಟ್ರೆನ್ಸ್ ಫೀ ಕಟ್ರಿ ಎಲ್ಲರೂ. ಕಟ್ ಮಾಡಿ.
ಆನಂದ, ಅದು ಬೆಸ್ಟ್ ಕ್ಯಾಚರ್ದು ಅಮೌಂಟ್ ಕೊಟ್ಟು ಬರ್ತೀನಿ. ಹ್ಞೂ, ಅಮೌಂಟನ್ನು ಕೊಟ್ಟೆ ನೋಡು. ಹ್ಞೂ, ಹಾಂ, ಇವ ನಮ್ಮ ಶಿವಕುಮಾರ್ ಶಿವಕುಮಾರ
ತೃತೀಯ ಬಹುಮಾನವನ್ನು ಏಳು ಸಾವಿರದ ಒಂದು ರೂಪಾಯಿ ಶ್ರೀಮತಿ ದೇವಮ್ಮ ಮಹಾದೇವಪ್ಪ ಕೋರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರು ಒಂದು ಕಮಿಟಿ ಕಡೆ ಏಳು ಸಾವಿರದ ಒಂದೂರು ರೂಪಾಯಿ ಕೊಟ್ಟಿರುತ್ತಾರೆ.
ಅದನ್ನು ಎರಡು ಹೇಳಿದ್ರೇನ? ಅದನ್ನು ಫಸ್ಟ್ ಸೆಕೆಂಡ್ ಎರಡು ಹೇಳಿದ್ರೇನ? ಹಾಂ, ಎರಡು ಕೊಟ್ಟಿದ್ರನ ಅದನ್ನು?
ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಬೆಸ್ಟ್ ಕ್ಯಾಚ್ ಬೆಸ್ಟ್ ರೈಡ್ರು ನಂಗೆ ಗೊತ್ತಾಗಲಿಲ್ಲ, ಅಲ್ಲೇ ಕೊಟ್ಟು ಬಿಟ್ಟಿದ್ದೆ.
ಇನ್ನು ಎಲ್ಲ ಮಾನ್ಯರು
ಮತ್ತೆ ಇದಾಗ ಯಾರೋ ಇಲ್ಲಿ ಡಿಸ್ಕಷನ್ ಮಾಡೋ ಹೊತ್ನಾಗ ಹೇಳಿದ್ರು ಕೊಟ್ಟಿದ್ರಂತ.
ಯಾವುದೇ ರೀತಿಯ ಸಹಾಯಧನ ಮಾಡೋದಿದ್ರೆ ಅಂತಂದ್ರೆ ಒಂದು ಕಮಿಟಿ ಹತ್ರ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ಒಂದು ದೇಣಿಗೆಯನ್ನು ನೀಡಬೇಕಂತಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಹೋಗ್ಲಿ ಬಿಡ, ಮತ್ತೆ ಹೋಗ್ಲಿ ಅಂತ ಸುಮ್ಮನೆ.
ಅದೇ ರೀತಿಯಾಗಿ ವಿರೂಪಣ್ಣ ಸಂಗಟಿ ಸಾಕಿನ್ ಮಾದ್ನೂರು ಐನೂರು ರೂಪಾಯಿ ಕೊಟ್ಟಿರ್ತಾರೆ.
ಬಾ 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 ಬಾ, ಸಾಮಾನ್ಯ ಒಗಿಲಿಲ್ಲ ಬಿಡ ಅವನ್ನ.
ಅವರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಕಮಿಟಿಯವರು.